ಓಂ ಗಂ ಗಣಪತಿಯೇ ನಮಃ, ಶ್ರೀಮಾತ್ರೇ ನಮಃ. ಕೈಲಾಸ ಪರ್ವತದಲ್ಲಿ ಒಮ್ಮೆ ಪಾರ್ವತಿ ಪರಮೇಶ್ವರರು ಇರುವಾಗ ಪಾರ್ವತೀ ದೇವಿಯು ಪರಮೇಶ್ವರರನ್ನು ಕುರಿತು, ಸ್ವಾಮಿ, ನನ್ನಯ ಮನಸ್ಸಿನಲ್ಲಿ 3 ಪ್ರಶ್ನೆಗಳು ಅನ್ನೋವು ಮೂಡಿವೆ. ದಯವಿಟ್ಟು ಆ ಪ್ರಶ್ನೆಗಳಿಗೆ ತಾವುಗಳು ಸಮಾಧಾನ ನೀಡಿ ನನಗೆ ಸಂತೃಪ್ತಿಯನ್ನು ನೀಡಬೇಕು ಅಂತ ಕೋರಿಕೊಳ್ಳುತ್ತಾರೆ. ಪಾರ್ವತೀ ದೇವಿಯ ಈ ಮಾತುಗಳನ್ನು ಕೇಳಿದ ಪರಮೇಶ್ವರರು, ದೇವಿ, ನಿನ್ನಯ 3 ಪ್ರಶ್ನೆಗಳನ್ನು ಹೇಳು, ಸಮಾಧಾನಗಳನ್ನು ಹೇಳಿ ನಿನ್ನನ್ನು ನಾನು ಸಂತೃಪ್ತಿ ಮಾಡಲು ನನ್ನಯ ಶಕ್ತಿಯ ಮೇರೆಗೆ ಪ್ರಯತ್ನಿಸುತ್ತೇನೆ ಅಂತ ಹೇಳುವರು. ಆವಾಗ ಪಾರ್ವತಿ ದೇವಿಯು ಹೇಳಲು ಪ್ರಾರಂಭಿಸಿದರು. ಸ್ವಾಮಿ, ಪಾಪಗಳ ಕುಂಡ ಅನ್ನೋದು ಯಾವಾಗ ತುಂಬುತ್ತೆ? ನನ್ನಯ ಎರಡನೇ ಪ್ರಶ್ನೆ ಏನು ಅಂದರೆ, ಸ್ತ್ರೀಯರು ಎಂತಹ ಸಮಯದಲ್ಲಿ ಅಥವಾ ಪರಿಸ್ಥಿತಿಯಲ್ಲಿ ಅಲಂಕಾರ ಅನ್ನೋದು ಮಾಡಿಕೊಳ್ಳಬಾರದು? ಹಾಗೆಯೇ ನನ್ನಯ ಮೂರನೇ ಪ್ರಶ್ನೆ ಅಂದರೆ, ಅಣ್ಣ ತಮ್ಮಂದಿರ ಮಧ್ಯೆ ಈ ಶತ್ರುತ್ವ ಅನ್ನೋದು ಏಕೆ ಬರುತ್ತದೆ? ಪಾರ್ವತೀ ದೇವಿಯ ಈ ಪ್ರಶ್ನೆಗಳನ್ನು ಕೇಳಿದ ಪರಮೇಶ್ವರರು ಈ ರೀತಿ ಹೇಳ್ತಾರೆ. ಪಾರ್ವತಿ, ನಾನು ನಿನಗೆ ಒಂದು ಕಥೆಯನ್ನು ಹೇಳುತ್ತೇನೆ. ಆ ಕಥೆಯ ಮೂಲಕ ಈ ಪ್ರಶ್ನೆಗಳಿಗೆ ಸಮಾಧಾನ ಅನ್ನೋದು ಹೇಳುವೆ. ನೀನು ಈ ಕಥೆಯನ್ನು ಶ್ರದ್ಧೆಯಿಂದ ಕೇಳು ಅಂತ ಹೇಳ್ತಾರೆ. ಆವಾಗ ಪಾರ್ವತಿ ದೇವಿಯು, ಸ್ವಾಮಿ, ನೀವು ಹೇಳುವ ಕಥೆಯನ್ನು ನಾನು ಹೃದಯಪೂರ್ವಕವಾಗಿ ಕೇಳುವೆ. ಈ ಕಥೆಯು ಸಂಪೂರ್ಣವಾಗುವವರೆಗೂ ಕೂಡ ನನ್ನಯ ಮನಸ್ಸು ಅನ್ನೋದು ಕೂಡ ಯಾವ ಕಡೆಗೂ ಕೂಡ ಹೋಗುವುದಿಲ್ಲ. ಆಗ ಪರಮೇಶ್ವರರು ಕಥೆಯನ್ನು ಹೇಳಲು ಪ್ರಾರಂಭಿಸಿದರು. ಒಂದು ಊರಿನಲ್ಲಿ ಇಬ್ಬರು ಅಣ್ಣ ತಮ್ಮಂದಿರು ಇದ್ದರು. ಅಣ್ಣನಾದವನು ತುಂಬ ಶ್ರೀಮಂತನಾಗಿದ್ದನು. ಹಾಗೆಯೇ ತಮ್ಮನಾದವನು ತುಂಬ ಬಡವನಾಗಿದ್ದನು. ಅಣ್ಣನಾದವನು ಧನವಿದೆ ಎಂಬ ಗರ್ವದಿಂದ ಪತ್ನಿಯನ್ನು ಸಹ ಕಡೆಗಣಿಸಿ ಅವಳಿಂದ ದೂರ ಜೀವಿಸುತ್ತಿದ್ದನು. ತನ್ನಯ ಪತ್ನಿಯೇ ಅಲ್ಲದೆ ಇತರರಿಗೂ ಕೂಡ ಒಂದು ನಯಾ ಪೈಸೆಯೂ ಕೂಡ ನೀಡುವವನು ಅಲ್ಲವೇ ಅಲ್ಲ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಹಣ ಸಂಪಾದನೆ ಮಾಡಬೇಕು, ಹಣ ಉಳಿತಾಯ ಮಾಡಬೇಕು ಎಂಬ ದುರಾಸೆಯಿಂದ ಅವನು ಇದ್ದನು. ಆದರೆ ತಮ್ಮನಾದವನು ತುಂಬ ಬಡತನದಿಂದ ಹೆಂಡತಿ ಮಕ್ಕಳೊಂದಿಗೆ ಇದ್ದು ಹಸಿವಿನಿಂದ ಕೂಡಿದ್ದು ಇರೋದರಲ್ಲೇ ಹಂಚಿಕೊಂಡು ತಿಂತಾಯಿದ್ರು. ಅಣ್ಣನು ಧನವಂತನಾದರೂ ತಮ್ಮನು ಮಾತ್ರ ಬಹಳ ಶ್ರೀಮಂತನಾಗಿದ್ದನು. ಅಣ್ಣನ ಹತ್ತಿರ ಹಣಕ್ಕೆ ಆಗಲಿ ವಿಲಾಸ ಜೀವನಕ್ಕೆ ಆಗಲಿ ಯಾವುದೇ ಕೊರತೆ ಅನ್ನೋದು ಇಲ್ಲ. ಆದರೆ ತಮ್ಮನು ಮಾತ್ರ ಪ್ರತಿಯೊಂದಕ್ಕೂ ಕೂಡ ಸಮಸ್ಯೆನ ಅನುಭವಿಸ್ತಾ ಬಾಧೆನ ಪಡ್ತಾಯಿದ್ನು. ಒಂದು ದಿನ ದೀಪಾವಳಿ ಹಬ್ಬ ಅನ್ನೋದು ಬಂತು. ಅಣ್ಣನಾದವನು ತುಂಬ ಸಂತೋಷದಿಂದ ಆ ಹಬ್ಬನ ಮಾಡ್ತಾನೆ. ಆದರೆ ತಮ್ಮನ ಮನೆಯಲ್ಲಿ ಮಾತ್ರ ತಿನ್ನೋಕ್ಕೂ ಸಹ ಅನ್ನ ಅನ್ನೋದು ಇಲ್ಲದೆ ಹಬ್ಬದ ದಿನದಂದು ತನ್ನಯ ಮಕ್ಕಳು ಹಸಿವೆಯಿಂದ ಸತ್ತು ಹೋಗುವ ಸ್ಥಿತಿಯಲ್ಲಿ ಇದ್ದಾರೆ ಅಂತ ತಿಳ್ಕೊಂಡು ಕಣ್ಣುಗಳಲ್ಲಿ ಒಂದೇ ಸಮನೆ ನೀರು ಬರತೊಡಗಿತು. ಮಕ್ಕಳು ತಿನ್ನಲು ಊಟ ಇಲ್ಲ ಅಂತ ಮನವರಿಕೆ ಮಾಡಿಕೊಂಡ ತಮ್ಮನು ಅಣ್ಣನನ್ನು ಕೇಳಿದರೆ ಸ್ವಲ್ಪವಾದರೂ ನೀಡುವನೆಂಬ ಬಹಳ ಆಸೆ ಇಟ್ಕೊಂಡು ಅಣ್ಣನ ಹತ್ತಿರ ಹೋಗಿ ತಮಗೆ ಕೆಲವೊಂದು ಆಹಾರ ಪದಾರ್ಥಗಳನ್ನು ನೀಡಬೇಕು ಅಂತ ಕೇಳಿದಾಗ ಅಣ್ಣನಾದವನು ತಮ್ಮನನ್ನು ಅವಮಾನಿಸಿ ಮನೆಯಿಂದ ಹೊರ ಕಳಿಸಿದನು. ಒಂದು ಹಿಡಿ ಕಾಳನ್ನು ಸಹ ನೀಡಲಿಲ್ಲ. ಪರಮೇಶ್ವರರು ಹೇಳುವರು, ಪಾರ್ವತಿ, ತಮ್ಮನಾದವನು ಬಹಳ ನಿರಾಶೆಯಿಂದ ಅಳುತ್ತಾ ಮನೆಗೆ ಬರತೊಡಗಿದ. ಈ ರೀತಿ ಬರುವಾಗ ದಾರಿಯಲ್ಲಿ ಒಬ್ಬ ವೃದ್ಧ ವ್ಯಕ್ತಿ ಕಾಣಿಸಿದ. ಆ ವೃದ್ಧನು ಈ ವ್ಯಕ್ತಿಯನ್ನು ತಡೆದು, ಯಾರಪ್ಪ ನೀನು, ಯಾಕೆ ಅಳ್ತಾ ಇದ್ದೀಯಾ ಅಂತ ಕೇಳ್ತಾನೆ. ಆವಾಗ ತಮ್ಮನಾದವನು ಈ ರೀತಿ ಹೇಳ್ತಾನೆ, ಅಣ್ಣನು ಮಾಡಿದ ದುರ್ಪ್ರವರ್ತನೆಯನ್ನು ಹೇಳುತ್ತಾನೆ. ಆ ವೃದ್ಧನು ಹೇಳ್ತಾನೆ, ನನ್ನಯ ಮುಂದೆ ಇರ್ತಕ್ಕಂತಹ ಈ ಕಟ್ಟಿಗೆಗಳನ್ನು ಎತ್ತಿಕೊಂಡು ಬಾ, ಆವಾಗ ನಾನು ನಿನಗೆ ಧನವಂತನು ಆಗುವುದು ಹೇಗೆ ಅಂತ ಒಂದು ಮಾರ್ಗನ ಹೇಳುವೆ. ನೀನು ಅದರಿಂದ ತುಂಬ ಧನವಂತನು ಆಗ್ತೀಯಾ. ನಿನ್ನಯ ಬಡತನ ಅನ್ನೋದು ನಿನ್ನಯ ಜೀವನದಿಂದ ಶಾಶ್ವತವಾಗಿ ತೊಲಗಿ ಹೋಗುತ್ತದೆ. ನಿನ್ನಯ ಹೆಂಡತಿ ಮಕ್ಕಳು ಹಾಗೂ ನಿನ್ನಯ ಕುಟುಂಬದೊಂದಿಗೆ ಸುಖಕರವಾದ ಹಾಗೂ ಸಂತೋಷಕರವಾದ ಜೀವನವನ್ನು ನೀನು ಅನುಭವಿಸುವೆ. ಪರಮೇಶ್ವರರು ಹೇಳುವರು, ಪಾರ್ವತಿ, ಬಡವನಾದ ಆ ತಮ್ಮನು ವೃದ್ಧನ ಮಾತುಗಳನ್ನು ಅಂಗೀಕರಿಸಿ ಆ ಕಟ್ಟಿಗೆಗಳನ್ನು ತನ್ನ ತಲೆಯ ಮೇಲೆ ಇಟ್ಟುಕೊಂಡು ಆ ವೃದ್ಧನ ಮನೆಯವರೆಗೂ ಕೂಡ ಎತ್ತಿಕೊಂಡು ಹೋದನು. ಈ ರೀತಿ ಕಟ್ಟಿಗೆಗಳನ್ನು ಎತ್ತಿಕೊಂಡು ಹೋದ ಮೇಲೆ ಆ ವೃದ್ಧನು ಆ ಕಟ್ಟಿಗೆಗಳನ್ನು ತೆಗೆದುಕೊಂಡು ಅದಕ್ಕೆ ಬದಲಾಗಿ ಕೆಲವೊಂದು ಪಾಲಕೋವ ಅಂದರೆ ಹಾಲಿನಲ್ಲಿ ಮಾಡಿರ್ತಕ್ಕಂಥ ಕೋವಾ ಅಂತ ಬರುತ್ತಲ್ಲ, ಅಂಥ ಕೋವಾಗಳನ್ನು ಕೆಲವೊಂದು ಈ ಬಡವನಿಗೆ ನೀಡಿ ಈ ರೀತಿ ಹೇಳ್ತಾನೆ. ಈ ದಾರಿಯ ಸಮೀಪದಲ್ಲಿಯೇ ಪಶ್ಚಿಮ ದಿಕ್ಕಿನಲ್ಲಿ ಒಂದು ಗುಹೆ ಅನ್ನೋದು ಇದೆ. ಆ ಗುಹೆಯಲ್ಲಿ ಕೆಲವರು ಸಾಧು ಸಂತರು ಅನ್ನೋರು ಇದ್ದಾರೆ. ನೀನು ಅವರ ಹತ್ತಿರ ಹೋಗಿ ಈ ಪಾಲಕೋವ ಇದೆಯಲ್ಲ, ಈ ಪಾಲಕೋವಗಳನ್ನು ಅವರಿಗೆ ನೀಡಿ ನಿನ್ನಯ ಸಮಸ್ಯೆಗಳನ್ನು ಅವರಿಗೆ ಹೇಳು. ಅವರು ನಿನ್ನಯ ಸಮಸ್ಯೆಗೆ ಸಮಾಧಾನವನ್ನು ಖಚಿತವಾಗಿ ನೀಡುತ್ತಾರೆ. ನಿನ್ನಯ ಹಸಿವು ಅನ್ನೋದು ನಿವಾರಣೆ ಆಗುವ ಮಾರ್ಗವನ್ನು ಸಹ ಅವರೇ ತೋರಿಸುತ್ತಾರೆ ಅಂತ ಹೇಳ್ತಾರೆ. ಅದರಿಂದ ನಿನ್ನಯ ದುಃಖಕರ ದಿನಗಳು ಶಾಶ್ವತವಾಗಿ ತೊಲಗಿ ಹೋಗುತ್ತವೆ. ಆಗ ಆ ಬಡವನು ಆ ವೃದ್ಧನಿಂದ ಪಾಲಕೋವಗಳನ್ನು ಪಡೆದು ಆ ಗುಹೆಯ ಹತ್ತಿರ ಹೋಗಿ ಸಾಧು ಸಂತರನ್ನು ನೋಡಿ ಅವರಿಗೆ ತನ್ನಯ ಸಮಸ್ಯೆಗಳನ್ನು ಹೇಳಿದ. ನಂತರ ತಾನು ತೆಗೆದುಕೊಂಡು ಬಂದಂತಹ ಕೋವಾಗಳನ್ನು ಎಲ್ಲರಿಗೂ ಸಹ ನೀಡಿದ. ಈ ತಮ್ಮನ ಬಾಧೆಗಳನ್ನು ಕೇಳಿದ ಸಾಧುಗಳು ಆ ತಮ್ಮನಿಗೆ ಒಂದು ಕುಂಡ, ಅಂದರೆ ಅದನ್ನು ಕೆಲವರು ಪಾತ್ರೆ ಅಂತಾರೆ, ಕೆಲವರು ಮಡಿಕೆ ಅಂತಾರೆ, ಈ ರೀತಿಯ ಕುಂಡವನ್ನು ಆ ಬಡವನಿಗೆ ನೀಡಿ ಈ ರೀತಿ ಹೇಳ್ತಾರೆ. ಆ ಕುಂಡ ಅನ್ನೋದು ನೀನು ಏನು ಕೇಳಿದರೂ ಸಹ ಅದು ನಿನಗೆ ನೀಡುತ್ತೆ. ಈ ಕುಂಡವನ್ನು ನೀನು ಜಾಗ್ರತೆಯಿಂದ ಉಪಯೋಗಿಸು, ನಿನಗೆ ಏನು ಬೇಕೋ ಅದನ್ನು ಕೇಳು, ಅದರಿಂದ ಪಡಿ ಅಂತ ಹೇಳ್ತಾರೆ. ನಿನಗೆ ಸಾಕು ಅಂತ ಅನಿಸಿದಾಗ ಆ ಕುಂಡದ ಮೇಲೆ ಕೆಂಪು ಬಣ್ಣದ ವಸ್ತ್ರದಿಂದ ನೀನು ಮುಚ್ಚಬೇಕು, ಅಂದರೆ ಮುಚ್ಚಳದ ರೀತಿ. ಒಂದು ವೇಳೆ ನೀನು ಮುಚ್ಚಿಲ್ಲ ಅಂದರೆ ಆ ಕುಂಡ ಅನ್ನೋದು ನೀಡ್ತಾನೇ ಇರುತ್ತೆ ಅಂತ ಹೇಳ್ತಾರೆ. ಆಗ ಈ ಬಡತಮ್ಮನು ಸಾಧು ಸಂತರ ಕಾಲಿಗೆ ನಮಸ್ಕರಿಸಿ ಆ ಕುಂಡವನ್ನು ತೆಗೆದುಕೊಂಡು ಮನೆಗೆ ಬರ್ತಾನೆ. ಬಂದ ನಂತರ ಆ ಕುಂಡ ಇದೆಯಲ್ಲ, ಆ ಕುಂಡದ ಹತ್ತಿರ ಹೋಗಿ ನಮಸ್ಕರಿಸಿ ತನಗೆ ಅಕ್ಕಿಯು ಬೇಕೆಂದು ಕೇಳಿದನು. ಕ್ಷಣಾರ್ಧದಲ್ಲೇ ಅಕ್ಕಿಯ ರಾಶಿಯೇ ಬಂದು ಸುರಿಯುತ್ತೆ. ನಂತರ ತನಗೆ ಕೆಲವೊಂದು ಬೇಳೆಕಾಳುಗಳು ಬೇಕೆಂದು ಕೇಳಿದಾಗ ಕೂಡ ಅದು ಸಹ ರಾಶಿ ರಾಶಿ ಆ ಕುಂಡದಿಂದ ಹೊರಬರುತ್ತೆ. ನಂತರ ಕೆಲವೊಂದು ಮಸಾಲೆ ಪದಾರ್ಥಗಳನ್ನು ಕೇಳ್ತಾನೆ, ಅದು ಕೂಡ ರಾಶಿ ರಾಶಿ ಆ ಕುಂಡದಿಂದ ಹೊರಬರುತ್ತೆ. ನಂತರ ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ಆ ಕುಂಡದ ಮೇಲೆ ಮುಚ್ಚಳವಾಗಿ ಮುಚ್ತಾನೆ. ಆಮೇಲೆ ಎಲ್ಲ ಪದಾರ್ಥಗಳು ರೆಡಿಯಾಗಿದ್ದಾವಲ್ಲ, ಅದರಿಂದ ಅಡುಗೆನ ಮಾಡ್ತಾರೆ. ಈ ರೀತಿ ಅಡುಗೆ ಮಾಡಿ ಆ ದಿನದಂದು ತಾನು ಮತ್ತು ಮಕ್ಕಳು ಹಾಗೂ ಹೆಂಡತಿ ಎಲ್ಲರೂ ಕೂಡ ಸಂತೃಪ್ತಿಯಿಂದ ಸಂತೋಷವಾಗಿ ಊಟ ಮಾಡಿ ನಿದ್ದೆ ಮಾಡ್ತಾರೆ. ಇದೇ ರೀತಿ ಪ್ರತಿದಿನವೂ ಕೂಡ ಅವರಿಗೆ ಏನು ಬೇಕೋ ಅದನ್ನು ಆ ಕುಂಡದ ಮುಂದೆ ಬಂದು ಹೇಳಿದಾಗ ಆ ಕುಂಡವು ರಾಶಿಗಟ್ಟಲೆ ಪದಾರ್ಥಗಳನ್ನು ನೀಡ್ತಾ ಇರುತ್ತೆ. ಅವರು ಅದನ್ನು ಉಪಯೋಗಿಸಿಕೊಂಡು ಉಳಿದ ಅಕ್ಕಿಯಾಗಿರ್ಬೋದು, ಬೇಳೆಕಾಳುಗಳು ಆಗಿರ್ಬೋದು, ಹಾಗೆಯೇ ಮಸಾಲೆ ಪದಾರ್ಥಗಳು ಕೂಡ ಇರ್ತಾವಲ್ಲ, ಇವೆಲ್ಲವನ್ನೂ ಕೂಡ ತೆಗೆದುಕೊಂಡೋಗಿ ಮಾರುಕಟ್ಟೆಯಲ್ಲಿ ಮಾರ್ತಾಯಿದ್ರು. ಇದರಿಂದ ಅವರಿಗೆ ಲಕ್ಷಾನುಗಟ್ಟಲೆ ಹಣ ಅನ್ನೋದು ಬರ್ತಾಯಿತ್ತು. ಈ ರೀತಿ ಪ್ರತಿದಿನವೂ ಕೂಡ ಮಾಡ್ತಾಯಿದ್ರು. ಕೆಲವೇ ದಿನಗಳಲ್ಲಿ ತಮ್ಮನಾದವನು ಕೂಡ ಧನವಂತನಾದನು. ಹಾಗೆಯೇ ತನ್ನ ಅಣ್ಣನ ಹೆಂಡತಿಯಾದ ಅತ್ತಿಗೆಯು ತನ್ನ ತಾಯಿ ಅಂತ ಭಾವಿಸ್ತಾ ಇದ್ದ. ಹಾಗೆಯೇ ತನ್ನ ಅತ್ತಿಗೆಯು ತುಂಬ ಕಷ್ಟದಲ್ಲಿ ಇದ್ದಾರೆ ಅಂತ ತಿಳ್ಕೊಂಡು
ಅವರಿಗೆ ಬೇಕಾಗಿರ್ತಕ್ಕಂತಹ ಸಾಮಾನುಗಳನ್ನು ಒದಗಿಸಿ ಯಾವ ರೀತಿಯ ಸಮಸ್ಯೆ ಅನ್ನೋದು ಬರದ ಹಾಗೆ ನೋಡ್ಕೊಳ್ತಾ ಇದ್ದ. ಈ ರೀತಿ ಇರುವಾಗ ಊರಿನಲ್ಲಿ ಕೆಲವು ಜನರು ಹೇಳ್ಕೊತಾ ಇದ್ದರು. ಅದೇನು ಅಂದರೆ, ಈ ತಮ್ಮನಾದವನು ತುಂಬ ಬಡವನಾಗಿದ್ದ, ತಿನ್ನೋಕ್ಕೂ ಕೂಡ ಅನ್ನ ಅನ್ನೋದು ಇಲ್ಲ. ರಾತ್ರೋರಾತ್ರಿ ಯಾವ ದೇವರು ಕರುಣಿಸಿದ್ರೋ ಗೊತ್ತಿಲ್ಲ, ಇವಾಗ ಧನವಂತನು ಆಗಿದ್ದಾನೆ ಅಂತ ಹೇಳ್ಕೊತಾ ಇದ್ರು. ಈ ಮಾತುಗಳು ಅನ್ನೋವು ಅಣ್ಣನ ಕಿವಿಯಲ್ಲಿ ಬಿತ್ತು. ಆಗ ಅಣ್ಣನು ಆಲೋಚನೆಯಲ್ಲಿ ಮುಳುಗಿದನು. ಹೌದಲ್ವಾ, ಇವನು ಕೆಲವು ದಿನಗಳ ಹಿಂದೆ ನನ್ನ ಹತ್ರ ಬಂದು ಕೆಲವೊಂದು ಕಾಳುಗಳು ಬೇಕು ಅಂತ ಕೇಳ್ದ. ಹಾಗೆಯೇ ತಿನ್ನೋಕ್ಕೂ ಕೂಡ ಅನ್ನ ಅನ್ನೋದು ಇಲ್ಲ ಅಂತ ನನ್ನ ಹತ್ರ ಬಂದು ಕೇಳ್ದ. ಇವಾಗ ನೋಡಿದ್ರೆ ಇಷ್ಟು ಧನವಂತನು ಆಗಿದ್ದಾನೆ ಅಂದರೆ ಏನೋ ರಹಸ್ಯ ಇದೆ, ಆ ರಹಸ್ಯ ಏನು ಅಂತ ನಾನು ತಿಳ್ಕೋಬೇಕು ಅಂತ ಇವನ ಮನಸ್ಸಿನಲ್ಲಿ ಮೂಡಿತು. ನನ್ನ ತಮ್ಮನ ನಿಜ ಸ್ವರೂಪ ಏನಿರಬಹುದು ಅಂತ ರಹಸ್ಯವಾಗಿ ತಮ್ಮನ ಮನೆಯಲ್ಲಿ ಅವಿತು ಕುಳಿತನು. ಯಾರಿಗೂ ಕಾಣದಂತೆ ಒಂದು ಮೂಲೆಯಲ್ಲಿ ಕುಳಿತುಕೊಂಡಿದ್ದ. ರಾತ್ರಿ ಆಯಿತು. ರಾತ್ರಿ ಆದ ಮೇಲೆ ತಮ್ಮನಾದವನು ಆ ಕುಂಡವನ್ನು ತೆಗೆದುಕೊಬಂದು ಆ ಕುಂಡಕ್ಕೆ ನಮಸ್ಕಾರ ಮಾಡಿ ಆ ಕುಂಡವನ್ನು ಕುರಿತು ಕೆಲವೊಂದು ಅಕ್ಕಿ ಮತ್ತು ಕಾಳುಗಳು ಬೇಕು ಅಂತ ಕೇಳಿದ. ಕೇಳಿದ ಕೂಡಲೇ ಆ ಕುಂಡದಿಂದ ರಾಶಿಗಟ್ಟಲೆ ಅಕ್ಕಿ ಮತ್ತು ಬೇಳೆಕಾಳುಗಳು ಅನ್ನೋವು ಬಂತು. ಇದನ್ನೆಲ್ಲ ಗಮನಿಸಿದ ಅಣ್ಣನು ಒಂದು ಯೋಚನೆ ಮಾಡ್ದ. ಇವಾಗ ಇವನು ಧನವಂತನು, ಇವನು ಹೀಗೇ ಬಿಟ್ಟರೆ ಈ ದೇಶಕ್ಕೆ ಧನವಂತ ಆಗಿಬಿಡ್ತಾನೆ. ಆಮೇಲೆ ನನ್ನನ್ನು ಯಾರೂ ಸಹ ಗೌರವಿಸುವುದಿಲ್ಲ. ಯಾಕೆ ಅಂದರೆ ಅವನು ದೊಡ್ಡ ಶ್ರೀಮಂತನಾದರೆ ನನ್ನನ್ನು ಯಾರು ಗೌರವಿಸ್ತಾರೆ? ಎಲ್ಲರೂ ಕೂಡ ಅವನ ಹತ್ತಿರ ಹೋಗ್ತಾರೆ. ಎಲ್ಲದಕ್ಕೂ ಮೂಲ ಕಾರಣ ಆ ಮಾಯಾಕುಂಡ. ಈ ಮಾಯಾಕುಂಡವನ್ನು ಹೇಗಾದರೂ ಮಾಡಿ.
ಅಪಹರಣ ಮಾಡಬೇಕು ಅಂತ ಆಲೋಚನೆ ಮಾಡ್ದ. ಪರಮೇಶ್ವರನು ಹೇಳ್ತಾರೆ, ಪಾರ್ವತಿ, ಹಾಗೆಯೇ ಒಂದು ದಿನ ತನ್ನ ತಮ್ಮನು ಕುಟುಂಬದೊಂದಿಗೆ ತೀರ್ಥಯಾತ್ರೆಗೆ ಅಂತ ಹೋದನು. ಆಗ ಅವಕಾಶವನ್ನು ನೋಡಿಕೊಂಡ ಅಣ್ಣನು ಇದರ ಸದುಪಯೋಗವನ್ನು ಪಡೆದುಕೊಳ್ಳಲು ಮನೆಯೊಳಗೆ ಪ್ರವೇಶಿಸಿ ಆ ಕುಂಡವನ್ನು ಕಳ್ಳತನ ಮಾಡಿದನು. ಈ ರೀತಿ ಮಾಡಿದ ಮೇಲೆ ಬೇರೆ ದೇಶಕ್ಕೆ ಇದನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ನಾನು ಸಹ ತುಂಬ ಹಣ ಸಂಪಾದನೆ ಮಾಡ್ಬೋದು ಅಂತ ಯೋಚಿಸಿ ಹೋಗುವ ಮುನ್ನ ತನ್ನ ಮನೆಗೆ ಬಂದು
ತನ್ನಯ ಪತ್ನಿಗೆ ಈ ರೀತಿ ಹೇಳ್ತಾನೆ, ನಾನು ಬಹಳ ದಿನಗಳು ಆದಮೇಲೆ ಮತ್ತೆ ಹಿಂತಿರುಗಿ ಬರುವೆ, ಹಾಗೆಯೇ ಹೆಚ್ಚಿನ ಮಟ್ಟದಲ್ಲಿ ಧನ ಸಂಪಾದನೆ ಮಾಡಿಕೊಂಡು ಬರ್ತೀನಿ, ಆಮೇಲೆ ನಾವಿಬ್ಬರು ಸಂತೋಷವಾಗಿ ಜೀವಿಸೋಣ, ಹಿಂದೆ ನಡೆದ ಎಲ್ಲ ಘಟನೆಗಳನ್ನು ಮರೆತು ನಾವುಗಳು ಸುಖಕರವಾಗಿ ಸಂತೋಷವಾಗಿ ಜೀವಿಸೋಣ, ನಾನು ಬರುವವರೆಗೂ ಕೂಡ ನೀನು ಎದುರು ನೋಡು, ಶಾಶ್ವತವಾಗಿ ನಮ್ಮಯ ಸಮಸ್ಯೆಗಳು ಅನ್ನೋವು ನಿವಾರಣೆ ಆಗುತ್ತೆ ಅಂತ ಹೇಳಿ ಅಲ್ಲಿಂದ
ಕುಂಡವನ್ನು ಸಹ ತೆಗೆದುಕೊಂಡು ಸಮುದ್ರದ ದಡಕ್ಕೆ ಬಂದು ಅಲ್ಲಿ ದೋಣಿಯಲ್ಲಿ ಕುಳಿತುಕೊಂಡನು. ಈ ರೀತಿ ಹೋಗುವಾಗ ಅತಿ ಆಸೆಯಿಂದ ತಕ್ಷಣವೇ ಆ ಕುಂಡವನ್ನು ನನಗೆ ಅಕ್ಕಿಯು ಬೇಕೆಂದು ಕೇಳಿದನು. ಕ್ಷಣಾರ್ಧದಲ್ಲಿ ರಾಶಿಗಟ್ಟಲೆ ಅಕ್ಕಿ ಅನ್ನೋದು ಬರತೊಡಗಿತು. ಆದರೆ ಅದನ್ನು ಮುಚ್ಚುವ ಪ್ರಯತ್ನ ಅಂತೂ ಅವನು ಮಾಡಲಿಲ್ಲ. ಫುಲ್ಲು ದೋಣಿಯೆಲ್ಲ ಅಕ್ಕಿಯಿಂದ ತುಂಬಿ ಹೋಯಿತು. ಅದರ ಭಾರಕ್ಕೆ ಆ ದೋಣಿಯು ತಡೆಯಲಾರದೆ ನೀರಿನಲ್ಲಿಯೇ ದೋಣಿ ಸಮೇತ ಎಲ್ಲವೂ ಮುಳುಗಿ ಹೋಯಿತು. ಈ ರೀತಿ ಮುಳುಗಿ ಹೋದ ಮೇಲೆ ಯಾರೋ ಇದನ್ನು ನೋಡಿ ಹೋಗಿ ಅವನ ಪತ್ನಿಗೆ ಹೇಳಿದರು, ನಿನ್ನ ಪತಿಯು ಇರ್ತಕ್ಕಂತಹ ದೋಣಿ ಅನ್ನೋದು ಸಮುದ್ರದ ನೀರಿನಲ್ಲಿ ಮುಳುಗಿ ಹೋಯಿತು ಅಂತ. ತಕ್ಷಣವೇ ಆಕೆಯು ಓಡೋಡಿ ಬಂದು ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡಿದಳು. ಈಕೆಯು ಅಪಾರವಾದ ಮಹಾವಿಷ್ಣುವಿನ ಭಕ್ತಳಾಗಿದ್ದಳು. ತಕ್ಷಣವೇ ಶ್ರೀ ಮಹಾವಿಷ್ಣುವು ಅಲ್ಲಿಗೆ ಬಂದು ಪ್ರತ್ಯಕ್ಷರಾದರು. ಆಕೆಯನ್ನು ಕುರಿತು, ನಿನ್ನ ಸಾಧನೆಯಿಂದ ನಾನು ಸಂತೃಪ್ತಿ ಹೊಂದಿರುವೆ, ನಿನಗೆ ಏನು ಬೇಕು ಅಂತ ಕೇಳ್ತಾರೆ. ಆಗ ಆಕೆ ಹೇಳ್ತಾಳೆ, ಸ್ವಾಮಿ, ನಿಮಗೆ ತಿಳಿದೇ ಇರತಕ್ಕಂಥ ವಿಷಯ ಏನಿದೆ? ಪತಿಯು ಇಲ್ಲದೆ ಪತ್ನಿಗೆ ಈ ಲೋಕದಲ್ಲಿ ಯಾವುದೇ ಒಂದು ಮಹತ್ವ ಅನ್ನೋದು ಇಲ್ಲ. ನನ್ನ ಪತಿಯ ಪ್ರಾಣವನ್ನು ಉಳಿಸಿ ಅಂತ ಶ್ರೀ ಮಹಾವಿಷ್ಣುವನ ಕೋರ್ತಾಳೆ. ತಕ್ಷಣವೇ ಶ್ರೀ ಮಹಾವಿಷ್ಣುವು ನೀರಿನಲ್ಲಿ ಮುಳುಗಿರ್ತಕ್ಕಂಥ ದೋಣಿ ಸಮೇತ ಎಲ್ಲವೂ ಕೂಡ ಮೇಲಕ್ಕೆ ಬರುತ್ತೆ. ಆಮೇಲೆ ಆ ದೋಣಿಯಲ್ಲಿ ಮುಳುಗಿರ್ತಕ್ಕಂತಹ ಆ ವ್ಯಕ್ತಿಗೆ ಒಂದು ಆಶ್ಚರ್ಯ ಅನ್ನೋದು ಆಗುತ್ತೆ. ಇದೇನಪ್ಪ, ಎಲ್ಲವೂ ಕೂಡ ನೀರಿನಲ್ಲಿ ಮುಳುಗೋಗಿತ್ತು.
ಆದರೆ ಇದ್ದಕ್ಕಿದ್ದಂತೆ ಎಲ್ಲವೂ ಕೂಡ ಮೇಲೆ ಬಂತಲ್ಲ ಅಂತ ಅಂದ್ಕೊತಾ ಇರ್ತಾನೆ. ಹಾಗೆ ಅಂದ್ಕೊತಾ ಇರುವಾಗ ದಡದಲ್ಲಿ ಅವನ ಪತ್ನಿಯು ಅಲ್ಲೇ ನಿಂತಿರೋದನ್ನು ಕಂಡು ಅವನು ಪ್ರಶ್ನೆ ಮಾಡ್ತಾನೆ. ಏನು ಅಂದರೆ, ನಾನು ಬರುವವರೆಗೂ ಕೂಡ ನೀನು ಮನೆಯಲ್ಲೇ ಇರಬೇಕು ಅಂತ ಹೇಳಿದ್ನಲ್ಲ, ಮತ್ತೆ ಯಾಕೆ ಇಲ್ಲಿಗೆ ಬಂದೆ ಅಂತ ಕೇಳ್ತಾರೆ. ಆಗ ಆಕೆ ಹೇಳುವಳು, ನನ್ನ ಸಾಧನೆಯಿಂದಾಗಿಯೇ ಈ ದಿನ ನೀವು ಜೀವಂತವಾಗಿ ಇದ್ದೀರಾ ಅಂತ ಹೇಳ್ತಾಳೆ. ಪತ್ನಿಯ ಮಾತು ಕೇಳಿದ ಆ ಅಹಂಕಾರಿ ಹೇಳ್ತಾನೆ, ಓಹೋ, ನೀನು ಭಕ್ತಳೇ, ನೀನು ಕನಿಷ್ಠ ಪಕ್ಷ ಒಂದು ದಿನವಾದರೂ ಕೂಡ ಶೃಂಗಾರ ವಸ್ತುಗಳನ್ನು ಸಹ ಅಲಂಕರಿಸಲಿಲ್ಲ. ನೀನು ಹೇಳೋ ಮಾತುಗಳು ನಾನು ಹೇಗೆ ನಂಬಬೇಕು? ಮನೆ ಬಿಟ್ಟು ಇಲ್ಲಿಗೆ ಏಕೆ ಬಂದೆ ಅಂತ ಅದೇ ಪರಿಯಾಗಿ ಜಗಳ ಮಾಡ್ತಾ ಇದ್ದಾನೆ. ಆಗ ಶ್ರೀ ಮಹಾವಿಷ್ಣುವು ಮತ್ತೆ ಪ್ರತ್ಯಕ್ಷನಾಗಿ, ನಿನ್ನ ಪತಿಯು ನಿಜವೇ ಹೇಳ್ತಿದ್ದಾಳೆ, ಆಕೆಯ ಭಕ್ತಿಯಿಂದ ಈ ದೋಣಿ ಅನ್ನೋದು ಮೇಲೆ ಬಂತು, ನಿನ್ನ ಜೀವ ಅನ್ನೋದು ಉಳಿಯಿತು. ಇಲ್ಲ ಅಂದರೆ ನೀನು ಈ ಸಮುದ್ರದಲ್ಲಿಯೇ ಮರಣ ಹೊಂದುತ್ತಿದ್ದೆ. ಇನ್ನು ಅಲಂಕಾರ ವಿಷಯಕ್ಕೆ ಬಂದರೆ, ನಿನ್ನ ಪತ್ನಿಯು ಏಕೆ ಅಲಂಕಾರ ಮಾಡಿಕೊಳ್ಳುತ್ತಿರಲಿಲ್ಲ ಅಂದರೆ, ಪತಿ ಅನ್ನೋನು ಯಾವುದೇ ಒಂದು ಕಾರಣಕ್ಕಾಗಿ ದೂರ ಆಗಿದ್ದಾಗ, ಇಲ್ಲವೇ ಯಾವುದೋ ಒಂದು ಕಾರಣಾಂತರಗಳಿಂದ ದೂರ ಇರಬೇಕಾದ ಸಮಸ್ಯೆ ಏನಾದರೂ ಬಂದಾಗ ಆ ಟೈಮ್ನಲ್ಲಿ ಪತ್ನಿಯಾದವಳು ಅಲಂಕಾರ ಮಾಡಿಕೊಂಡರೆ ಪತಿವ್ರತ ಧರ್ಮಕ್ಕೆ ಭಂಗವಾದಂತೆ. ಹಾಗೆಯೇ ಆಕೆಯು ಆಧ್ಯಾತ್ಮಿಕ ಸಾಧನೆ ಅನ್ನೋದು ಯಾವತ್ತಿಗೂ ಕೂಡ ಪೂರ್ತಿ ಆಗುವುದಿಲ್ಲ. ತನ್ನ ಜೀವನದಲ್ಲಿ ಯಾವತ್ತಿಗೂ ಕೂಡ ಆನಂದವನ್ನು ಪಡೆಯಲಾರಳು. ಹಾಗೆಯೇ ಜೀವನದ ಉದ್ದಕ್ಕೂ ಕೂಡ ದುಃಖದಿಂದಾನೇ ಕಳೆದು ಹೋಗುತ್ತದೆ ಅಂತ ಭಗವಂತನು ಹೇಳಿದ ಮಾತುಗಳು ಕೇಳಿದ ಆ ಅಹಂಕಾರಿ ಅಹಂಕಾರದಿಂದ ಮುಚ್ಚಿಹೋದ ತನ್ನ ಎರಡೂ ಕಂಗಳು ತೆರೆಯಿತು. ಅಹಂಕಾರದಿಂದ ಕೂಡಿದ ಕುಂಡ ಅನ್ನೋದು ಒಡೆದು ಹೋಯಿತು. ಆಗ ಆ ಭಗವಂತನ ಪಾದಗಳಿಗೆ ನಮಸ್ಕರಿಸಿ ಕ್ಷಮಾಪಣೆಯನ್ನು ಕೋರಿದನು. ನಾನು ಇನ್ನು ಮುಂದೆ ಯಾರನ್ನೂ ಕೂಡ ನೋಯಿಸುವುದಿಲ್ಲ, ಹಾಗೆಯೇ ಗರ್ವದಿಂದ ಕೂಡ ಪ್ರವರ್ತಿಸುವುದಿಲ್ಲ, ದುರಾಸೆಯಿಂದ ಕೂಡ ಯಾವುದೇ ಒಂದು ಕೆಟ್ಟ ಕೆಲಸವನ್ನು ಮಾಡೋದಿಲ್ಲ ಅಂತ ಹೇಳ್ತಾ ತನ್ನ ಪತ್ನಿಗೂ ಕೂಡ ಕ್ಷಮಾಪಣೆ ಕೋರಿದ. ಅತಿ ದುರಾಸೆಯಿಂದ ಇದ್ದೆನು, ಯಾರನ್ನೂ ಗೌರವಿಸಿಲ್ಲ, ಎಲ್ಲರನ್ನೂ ಅವಮಾನಿಸಿದೆನು, ಗರ್ವದಿಂದ ಇದ್ದೆನು. ಇಂತಹ ಜನರ ಪಾಪಗಳ ಕುಂಡ ಅನ್ನೋದು ಯಾವತ್ತೋ ಒಂದು ದಿನ ತುಂಬುತ್ತದೆ. ಅದು ಹೇಗೆ ಅಂದರೆ, ಅಕ್ಕಿಯಿಂದ ಕೂಡಿದ ಕುಂಡ ದೋಣಿಯ ಸಮೇತ ಹೇಗೆ ನೀರಿನಲ್ಲಿ ಮುಳುಗಿ ಹೋಯಿತೋ ಅದೇ ರೀತಿ ಪಾಪಗಳಿಂದ ತುಂಬಿದ ಕುಂಡ ಅನ್ನೋದು ಕೂಡ ಒಂದು ದಿನ ಒಡೆದು ಹೋಗುತ್ತದೆ.
ಅವರ ಜೀವನವನ್ನು ಪೂರ್ತಿಯಾಗಿ ನಾಶ ಮಾಡುತ್ತದೆ. ಇವಾಗ ಪರಮೇಶ್ವರು ಹೇಳ್ತಿದ್ದಾರೆ, ಪಾಪದ ಕುಂಡ ಯಾವಾಗ ತುಂಬುತ್ತದೆ ಎಂಬುದು ನಿನ್ನಯ ಮೊದಲನೆಯ ಪ್ರಶ್ನೆ ಅಲ್ವಾ? ಯಾರೇ ಒಬ್ಬ ವ್ಯಕ್ತಿಯಲ್ಲಿ ಅಹಂಕಾರ ಅನ್ನೋದು ತುಂಬಿಕೊಂಡಾಗ ಯಾರನ್ನೂ ಸಹ ಗೌರವಿಸುವುದಿಲ್ಲ. ಆವಾಗ ಆ ವ್ಯಕ್ತಿಯನ್ನೇ ಅದು ನಾಶ ಮಾಡುತ್ತೆ. ಪ್ರತಿನಿತ್ಯವೂ ಕೆಟ್ಟ ಕೆಲಸ ಕಾರ್ಯಗಳಲ್ಲಿ ತೊಡಗಿರ್ತಾರೆ. ದುರಾಸೆ ಅನ್ನೋದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೇ ಇರುತ್ತೆ. ಈ ದುರಾಸೆ ಎಂಬ ಮಾಯೆಯಲ್ಲಿ ಮುಳುಗಿ ತೇಲ್ತಾ ಇರ್ತಾರೆ. ಯಾವುದು ಕೆಟ್ಟದ್ದು ಯಾವುದು ಒಳ್ಳೆಯದು ಎಂಬ ವಿಷಯದ ಬಗ್ಗೆ ಅವರಿಗೆ ವ್ಯತ್ಯಾಸ ಅನ್ನೋದೇ ಗೊತ್ತಿರೋಲ್ಲ. ಇದರಿಂದ ಅನ್ಯಾಯದ ಮಾರ್ಗದಲ್ಲಿ ಪ್ರತಿನಿತ್ಯವೂ ಕೂಡ ಪಾಪಗಳನ್ನು ಮಾಡ್ತಾನೇ ಇರ್ತಾರೆ. ಈ ಕಾರಣದಿಂದಾಗಿ ಪಾಪದ ಕುಂಡ ಅನ್ನೋದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗುತ್ತೆ. ಅದೇ ರೀತಿ ಆ ಪಾಪದ ಕುಂಡ ತುಂಬ್ತಾ ಹೋದಂತೆಲ್ಲ ಯಾವತ್ತೋ ಒಂದು ದಿನ ಆ ಪಾಪದ ಕುಂಡ ಅನ್ನೋದು ಒಡೆದು ಹೋಗುತ್ತೆ. ಈಗ ನಿನ್ನಯ ಎರಡನೇ ಪ್ರಶ್ನೆ ಅಂದರೆ, ಸ್ತ್ರೀಯರು ಎಂತಹ ಪರಿಸ್ಥಿತಿಯಲ್ಲಿ ಅಲಂಕಾರವನ್ನು ಮಾಡಿಕೊಳ್ಳಬಾರದು ಅಂದರೆ, ಒಬ್ಬ ಮಹಿಳೆಯು ಪತಿಯು ಕೆಲವೊಂದು ಕಾರಣಗಳ ನಿಮಿತ್ತ ದೂರ ಇರುವಂತಹ ಪರಿಸ್ಥಿತಿ ಬಂದಾಗ ಆ ಸ್ತ್ರೀಯು ತನ್ನನ್ನು ತಾನು ಅಲಂಕಾರ ಮಾಡಿಕೊಳ್ಳಬಾರದು. ಒಂದು ವೇಳೆ ಏನಾದರೂ ಅಲಂಕಾರ ಮಾಡಿಕೊಂಡಿದ್ದಲ್ಲಿ ತನ್ನ ಜೀವನದಲ್ಲಿ ಶಾಶ್ವತವಾಗಿ ಸಂತೋಷವನ್ನು ದೂರ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಅನ್ನೋದು ಬರುತ್ತೆ. ಹಾಗೆಯೇ ಯಾವಾಗಲೂ ಸಹ ಕಷ್ಟ ನಷ್ಟಗಳಿಗೆ ಗುರಿಯಾಗುತ್ತಾರೆ. ಈಗ ನಿನ್ನಯ ಮೂರನೇ ಪ್ರಶ್ನೆ ಅಂದರೆ, ಅಣ್ಣ ತಮ್ಮಂದಿರ ಮಧ್ಯೆ ಶತ್ರುತ್ವ ಏಕೆ ಬರುತ್ತೆ ಅಂದರೆ, ದುರಾಸೆಯ ಮೂಲಕ ಹಾಗೂ ಅತ್ಯಾಸೆಯ ಮೂಲಕವಾಗಿ ಅಣ್ಣ ತಮ್ಮಂದಿರ ಮಧ್ಯೆ ಶತ್ರುತ್ವ ಅನ್ನೋದು ಉಂಟಾಗ್ತದೆ. ಈ ರೀತಿಯಾಗಿ ಸಮಾಧಾನಗಳನ್ನು ನೀಡಿ ಪರಮೇಶ್ವರರು ಪಾರ್ವತಿಯನ್ನು ಕುರಿತು, ಈಗ ನಿನಗೆ ಸಂತೃಪ್ತಿ ಆಯಿತೇ ದೇವಿ? ಆಗ ಪಾರ್ವತೀದೇವಿ ಹೇಳುವರು, ಹೌದು ಸ್ವಾಮಿ, ಈ ಕಥೆಯಿಂದ ನನಗೆ ಈ ಮೂರು ಪ್ರಶ್ನೆಗಳಿಗೂ ಕೂಡ ಸಮಾಧಾನ ಅನ್ನೋದು ದೊರೆಯಿತು ಅಂತ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.